ಈ ಒಂದು ಮಂಜಣ್ಣ ಅವ್ರು ನಡೆಸ್ಕೊಡ್ತೇವೆ. ಪೌರ ಕಾರ್ಮಿಕರು ಈ ಕುಸ್ತಿ
ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆಯ ಪರವಾಗಿ ಧನ್ಯವಾದಗಳು. ಹಲೋ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀಮಾನ್ ಎಂ ಕೃಷ್ಣಪ್ಪ.
ಸಮಾಜ ಸೇವಕರು ಆದಿನಾರಾಯಣ ಅವರಿಗೆ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ ಮತ್ತು ಸುಭಾಷ್ ಶೆಟ್ಟಿ ಸಮಾಜ ಸೇವಕರು ಅವ್ರಿಗೂ ಸಹ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ಪೈಲ್ವಾನ್ ಅರ್ಜುನ್ ರವಿಂದ ಸನ್ಮಾನ.
ಈ ದಿನ ರಾತ್ರಿ ಎಂಟು ಗಂಟೆಗೆ, ಸಾರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಾಂಬಾ ದೇವಿಯ ಹೂವಿನ ಕರಗ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ತಾವೆಲ್ಲರೂ ತಪ್ಪದೆ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವಿಶೇಷವಾಗಿ ಆದಿನಾರಾಯಣ ಸಮ- ಸಮಾಜ ಸೇವಕರು ಕುಸ್ತಿ ಮಿಲನ ಮಾಡ್ತಾ ಇದ್ದಾರೆ. ನಮಗೆ ಮಳೆರಾಯರು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಈ ಒಂದು ಕುಸ್ತಿ ಯಾರನ್ನ ಗೆಲ್ ಆದಿನಾರಾಯಣ್ ಸರ್ ಅವರು ಹತ್ತು ಸಾವಿರ ಬಹುಮಾನವನ್ನು ನೀಡ್ತಾ ಇದ್ದಾರೆ. ಈ ಕುಸ್ತಿಗೆ ಯಾರನ್ನ ಗೆಲ್ಲಿ ಹತ್ತು ಸಾವಿರ ಆದಿನಾರಾಯಣ ಅವರು ಬಹುಮಾನ ನೀಡ್ತಾ ಇದ್ದಾರೆ. ಗೆದ್ದವರಿಗೆ ಹತ್ತು ಸಾವಿರ. ಯಾರನ್ನ ಗೆಲ್ಲಿ ಸಾವಿರ ಬಹುಮಾನ, ಹತ್ತು ಸಾವಿರ ಬಹುಮಾನ.
ಜಂಬು ಕೆಂಚ ಅಲಿಯಾಸ್ ಯಾರಿದ್ರು ಬರ್ಬೇಕು ಇಲ್ಲಿ. ಸೋಮೇಶ ಬರ್ಬೇಕಪ್ಪ ಇಲ್ಲಿ.
ಒಳ್ಳೆಯ ಶುಭ ಸೂಚನೆ.
ಜಂಬು ಕೆಂಚ ಹಾಗೂ ಸೋಮೇಶ ಬರ್ಬೇಕಪ್ಪ.
ಆದಿನಾರಾಯಣರವರ ಮಿಲನದಿಂದ ಮಳೆ ಬರ್ತಾ ಇದೆ.
ಕೋಲಾರ್ನ ಅಮಾನ್ ರವರಿಗೆ ಬಹುಮಾನವಾಗಿ ಕೊಡ್ತಾ ಇದ್ದಾರೆ. ಮಳೆ ನಿಂತ ತಕ್ಷಣ ಕುಸ್ತಿ ಪಂದ್ಯಾವಳಿಗಳು. ಎಂ ಕೃಷ್ಣಪ್ಪ ನಿವೃತ್ತ ಡಿವೈಎಸ್ಪಿ ಇವರ ನೇತೃತ್ವದಲ್ಲಿ ಕುಸ್ತಿ ಆಗಿದೆಪ್ಪ ಬಿಡಪ್ಪ. ಇವರ ನೇತೃತ್ವದಲ್ಲಿ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಎರಡನೇ ದಿನ- ದಿನದ ಆಕರ್ಷಣೀಯವಾದಂತಹ ಕುಸ್ತಿ ಪಂದ್ಯಾವಳಿಗಳು. ಕನಕಪುರ ವರ್ಸಸ್ ಮನೋಜ್ ರಾಮನಗರ ಇವರು ರೆಡಿಯಾಗಿ ಬರ್ಬೇಕು. ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ದಿನ ರಾತ್ರಿ ಹತ್ತು ಗಂಟೆಗೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಈಗ ನಡೆಯುತ್ತಿರುವ ಕುಸ್ತಿ ನವೀನ್ ಕನಕಪುರ ಇವರು ರೆಡಿ. ಇವರು ಒಕ್ಕಡೆ ಹೊಡೆದಿದ್ದಾರೆ. ಇಬ್ರು ಉಲ್ಟಾ ಪೊಸಿಷನ್ ಇರ್ತಂತೆ. ಹಾ, ತಿರ್ಕೋಬೇಕಂಗೆ. ಓಕೆ, ಆ ಕುಸ್ತಿ ಕೊಕ್ಕಡೆ ಹೊಡೆದ ತಕ್ಷಣ ಉಲ್ಟಾ ತಿರ್ಕೋಬೇಕು, ಅಂದರೆ ಸೇಮ್ ಪೊಸಿಷನ್ ಅಲ್ಲಿ ಇರ್ತೀರ. ಬೆಂಗಳೂರು ಈಗ ನಡೆಯುತ್ತಿರುವ ಕುಸ್ತಿ. ಮುಂದಿನ ಕುಸ್ತಿಗೆ ರೆಡಿ ಆಗಿರ್ಬೇಕು. ರಫೀಕ್ ದಾವಣಗೆರೆ ಇವ್ರು ರೆಡಿ ಆಗಿರ್ಬೇಕು. ಅದಾದ ನಂತರ ವಸಂತ್ ಮಾಗಡಿ
ಪೈಲ್ವಾನ್ ಸ್ವರೂಪ್ ಗೌಡ್ರು ಆಗಮಿಸಿದ್ರೆ ಅವರಿಗೆ ಸ್ವಾಗತ ಕೋರ್ತಾ ಇದೀವಿ. ದಯವಿಟ್ಟು ಮಹಿಳಾ ಪೈಲ್ವಾನ್ ಕರ್ಕೊಂಡ್ಬಂದು ಗೋದಾ ಸುತ್ತಿಸ್ಬೇಕು. ಯಾರನ್ನ ಜೊತೆ ಕೊಡ್ಬೋದು.
ವಿಜಯ್ ಹಾಗೂ ವಿಕ್ರಮ್ ರೆಡಿ ಆಗಿರ್ಬೇಕು. ಈಗ ನಡೆಯುತ್ತಿರುವ ಕುಸ್ತಿ ದೀಕ್ಷಿತ್ ಮಾಲೂರು ವರ್ಸಸ್ ರವಿ ಬೆಂಗಳೂರು. ಈ ದಿನ ರಾತ್ರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ತಾವೆಲ್ಲರೂ ಆಗಮಿಸಿ ಶ್ರೀ ದ್ರೌಪದಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತಿದ್ದೇವೆ. ಈ ದಿನ ರಾತ್ರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಭಕ್ತ ಮಹಾಶಯರೆಲ್ಲರೂ ಆಗಮಿಸಿ ಶ್ರೀ ದ್ರೌಪದಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ ನಡೆಯುತ್ತಿರುವ ಕುಸ್ತಿ ದೀಕ್ಷಿತ್ ಮಾಲೂರು ವರ್ಸಸ್ ರವಿ ಬೆಂಗಳೂರು. ಇದಾದ ನಂತರ ವಿಜಯ್ ಮೈಸೂರು ವರ್ಸಸ್ ವಿಕ್ರಮ್ ಬೆಂಗಳೂರು ಇವ್ರು ರೆಡಿ ಆಗಿರ್ಬೇಕು. ಇದಾದ ನಂತರ
ಬಹಳ ಸುಂದರವಾದ ಪ್ರದರ್ಶನ.
ಅಬ್ದುಲ್ ಸಮದ್ ಮೈಸೂರು ವರ್ಸಸ್ ರಫೀಕ್ ದಾವಣಗೆರೆ ಇವ್ರು ಇವ್ರು ರೆಡಿ ಆಗಿರ್ಬೇಕು.
ಈಗ ನಡೆಯುವ ಕುಸ್ತಿ ವಿಜಯ್ ಮೈಸೂರು ವರ್ಸಸ್ ವಿಕ್ರಮ್ ಬೆಂಗಳೂರು. ವಿಜಯ್ ಮೈಸೂರು ವರ್ಸಸ್ ರಫೀಕ್ ದಾವಣಗೆರೆ, ಇವರು ರೆಡಿ ಆಗಿರ್ಬೇಕು. ಅದಾದ ನಂತರ ವಸಂತ್ ಮಾಗಡಿ ವರ್ಸಸ್ ಶಂಕರ್ ಕನಕಪುರ. ಅದಾದ ನಂತರ ರಾಜು ಕೋಲಾರ್ ವರ್ಸಸ್ ಎಜಿ ಮೈಸೂರು.
ಶಾಲೆ ವತಿಯಿಂದ ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ದಯವಿಟ್ಟು ಅವರು ವೇದಿಕೆ ಬಳ ಬರಬೇಕು. ಸುಹಾಸ್ ಶೆಟ್ಟಿ, ಸಮಾಜ ಸೇವಕರು, ಮುಳಬಾಗಿಲು.
ಮನೋಜ್ ಹಾಗೂ ರಾಜ್ಕುಮಾರ್. ಈಗ ನಡೆಯುತ್ತಿರುವ ಕುಸ್ತಿ ಮನೋಜ್ ಕನಕಪುರ ವರ್ಸಸ್ ರಾಜ್ಕುಮಾರ್ ಬೆಂಗಳೂರು.
ರೋಮಾಂಚಕರವಾದ ಪ್ರದರ್ಶನ. ಬಿಡಿ ಬಿಡಿ, ಮಧ್ಯದಲ್ಲಿ ಮಾಡಿ.
ಶಾಲೆ ಮುಳಬಾಗಿಲು ವರ್ಸಸ್ ಶಶಾಂಕ್ ಬೆಂಗಳೂರು. ಮುಂದಿನ ಕುಸ್ತಿ ಯೋಗೇಶ್ ಮೈಸೂರು ವರ್ಸಸ್ ಶ್ರೀನಿವಾಸ್ ಬೆಂಗಳೂರು, ಇವ್ರು ರೆಡಿ ಆಗಿರ್ಬೇಕು. ಮುಂದಿನ ಕುಸ್ತಿ ಯೋಗೇಶ್ ಮೈಸೂರು, ಎಲ್ಲಿದ್ದೀರಪ್ಪ ಯೋಗೇಶ್? ಶ್ರೀನಿವಾಸ್ ಬೆಂಗಳೂರು. ಈಗ ನಡಿ
ಈ ಒಂದು ಕಾರ್ಯಕ್ರಮಕ್ಕೆ ಬ್ರಹ್ಮಾಚಾರ್ಯ ಅವರು ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ, ಗಜೇಂದ್ರಾಚಾರ್ಯ ಮತ್ತು ಬ್ರಹ್ಮಾಚಾರ್ಯ ಅವರಿಗೆ.
ಈ ಒಂದು ಕುಸ್ತಿಯಲ್ಲಿ ಇವಾಗ ಆಡ್ತಾ ಇರ್ತಕ್ಕಂಥ ಪೈಲ್ವಾನರು ಯಾರಾದ್ರೂ ಗೆದ್ಲಿ, ಆ, ಮಣಿಕಲ್ ಮಂಜಣ್ಣ ಅವರು ಸಾವಿರ ರೂಪಾಯಿ ಪ್ರೈಸ್ ಘೋಷಿಸ್ತಾರೆ. ಈ ಒಂದು ಕುಸ್ತಿಯಲ್ಲಿ ಯಾರೇ ಗೆಲ್ಲಿ ಮಣಿಕಲ್ ಮಂಜಣ್ಣ ಅವರು ಸಾವಿರ ರೂಪಾಯಿ ಬಹುಮಾನ ಎಕ್ಸ್ಟ್ರಾ. ಕೆಳಭಾಗದಲ್ಲಿ ಕುಮಾರ್, ಮೇಲ್ಭಾಗದಲ್ಲಿ ಶಶಾಂಕ್. ಈ ಒಂದು ಕುಸ್ತಿಯಲ್ಲಿ ಯಾರಾದ್ರೂ ಗೆದ್ಲೆ ಮಣಿಕಲ್ ಮಂಜುನಾಥ್ ಅವರು ಸಾವಿರ ರೂಪಾಯಿ ಘೋಷಿಸಿದ್ದಾರೆ. ಒಳ್ಳೆಯ ಡಾವು, ಆದ್ರೆ ಒಂದು ಸೆಕೆಂಡ್ ಸೆಕೆಂಡ್ ಇಟ್ಕೊಳ್ಳಿಲ್ಲ, ಇಟ್ಕೊಂಡಿದ್ರೆ ವಿನ್ ಆಗ್ತಾ ಇತ್ತು.
ಬಿಡಿಸಿ ಒಳಗಡೆ ಬಿಡಿ. ಈ ಕುಸ್ತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆದಿನಾರಾಯಣ ಅವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸಮಾಜ ಸೇವಕರು ಆದಿನಾರಾಯಣ ಅವರು ಮುಳಬಾಗಿಲು ಅವರಿಗೆ ಉತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ಅವಾಗಲೇ ಈ ಕುಸ್ತಿ ಪಂದ್ಯಾವಳಿಗಳಿಗೆ ಪೌರ ಕಾರ್ಮಿಕರ ಕೊಡುಗೆ ಜಾಸ್ತಿ ಇದೆ. ಅವರೇ ಪಾಪ ಎಲ್ಲ ಗೋದನ್ನ
ಗೋದಾವನ್ನು ಗೋದಾವನ್ನು ಒಗೆದು ಒಗೆದು ಮತ್ತೆ.
ಗೋದ ಗಟ್ಟಿ ಆದರೆ ಮೆದು ಮಾಡಿಕೊಡ್ತಾ ಇರ್ತಾರೆ.
ಮುಳಬಾಗಿಲಲ್ಲಿ ಸುಪ್ರಸಿದ್ಧವಾದ
ಸರ್, ಮಾಸ್ಕ್ ತೆಗೆದ್ಬಿಡಿ ಸರ್, ಮಾಸ್ಕ್ ತೆಗೆದ್ಬಿಡಿ, ಮಾಸ್ಕ್ ತೆಗೆದ್ಬಿಡಿ.
ನನಗೆ ಇಂದು ಅದೃಷ್ಟ ಸಿಕ್ಕಿದ್ದು ಎಂಬತ್ತನೇ ವಯಸ್ಸಿನಲ್ಲಿ ಕೂಡ ನೋಡೋಕ್ಕೆ ಆಂಜನೇಯ ಸ್ವಾಮಿ ನನಗೆ ಆಯುಷ್ ಕೊಟ್ಟಿದ್ದಾರೆ. ನಿತ್ಯ ದಿವಸ ಆಂಜನೇಯ ದರ್ಶನ ಮಾಡಿಕೊಂಡು ನನ್ನ ವ್ಯಾಪಾರ ಸ್ಟಾರ್ಟ್ ಮಾಡೋದು. ಅದಕ್ಕೆ ಎಲ್ಲ ಅವರೇ ನನಗೆ
ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟಿದ್ದಾರೆ.
ನಿಮ್ಮದು ನಿಮ್ಮದು ಅವ್ರದ್ದು ಆಶೀರ್ವಾದ ಎಲ್ಲ ಬೇಕಾಗ್ತದೆ.
ಮೊದಲಿಂದ ನಮ್ಮ ಆಶೀರ್ವಾದ ಇದೆ, ನಿಮ್ಮ ಆಶೀರ್ವಾದ ಹಂಗೆ ಇರಲಿ, ದೇವರು ಒಳ್ಳೇದು ಮಾಡಲಿ.